ಬನ್ನಿ, ಈ ದಿನ Excel ನಲ್ಲಿ ಸರಳ ಬಡ್ಡಿ ಸೂತ್ರ ಅಂದರೆ ಸಿಂಪಲ್ ಇಂಟ್ರೆಸ್ಟ್ನ ಹೇಗೆ ಕ್ಯಾಲ್ಕುಲೇಟ್ ಮಾಡ್ಬೋದು ಎಂಬುದನ್ನು ನೋಡೋಣ. ಮೊದಲಿಗೆ ಸರಳ ಬಡ್ಡಿ ಸೂತ್ರ ಸಿಂಪಲ್ ಇಂಟ್ರೆಸ್ಟ್ನ ಕ್ಯಾಲ್ಕುಲೇಟ್ ಮಾಡೋದಕ್ಕೆ PTR by 100 ಅನ್ನೋ ಒಂದು ಫಾರ್ಮುಲಾನ ಯೂಸ್ ಮಾಡಬೇಕಾಗತ್ತೆ. ಪಿ ಅಂತಂದರೆ ಪ್ರಿನ್ಸಿಪಲ್ ಅಮೌಂಟ್, ನಾವು ಸಾಲ ಕೊಟ್ಟಂತಹ ಹಣವಾಗಿರುತ್ತೆ. ಟರ್ಮ್ಸ್ ಅಂದರೆ ನಾವು ಎಷ್ಟು ವರ್ಷಕ್ಕೆ ಸಾಲ ಕೊಟ್ಟಿರ್ತೀವಿ ಅಥವಾ ಎಷ್ಟು ಇಯರ್ಸಿಗೆ ಕೊಟ್ಟಿರ್ತೀವಿ ಅನ್ನೋದನ್ನು ನೋಡ್ಬೋದು. ನೆಕ್ಸ್ಟ್ ರೇಟ್ ಆಫ್ ಇಂಟ್ರೆಸ್ಟ್, ಎಷ್ಟು ಇಂಟ್ರೆಸ್ಟಿಗೆ ಕೊಟ್ಟಿರ್ತೀವಿ. ಇಲ್ಲಿ ಇಂಟ್ರೆಸ್ಟ್ ಏನಾಗಿದೆ ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಇಂಟ್ರೆಸ್ಟ್ ಇರುತ್ತೆ. ಎಕ್ಸಾಂಪಲು, ಲೆಸ್ ದೆನ್ 5 ಇಯರ್ಸ್ ಯಾರು ಲೋನ್ ತೊಗೊಂಡಿರ್ತಾರೆ ಅವರಿಗೆ 7% ಇಂಟ್ರೆಸ್ಟ್ ಹಾಕಿರ್ತೀವಿ. ಗ್ರೇಟರ್ ದೆನ್ 5 ಇಯರ್ಸ್ ಯಾರು ಲೋನ್ ತೊಗೊಂಡಿರ್ತಾರೆ ಅವರಿಗೆ 12% ಇಂಟ್ರೆಸ್ಟ್ನ ಕೊಟ್ಟಿರ್ತೀವಿ. ಅದನ್ನು ಹೇಗೆ ಕ್ಯಾಲ್ಕುಲೇಟ್ ಮಾಡ್ಬೋದು ಎಂಬುದನ್ನು ಇಲ್ಲಿ ನೋಡೋಣ. Is equal to if open the bracket, ನಮ್ಮ ಟರ್ಮ್ಸ್ ಆಫ್ ಇಯರ್ಸ್ ಎಲ್ಲಿದೆ? ಇಲ್ಲಿ D2 ಅಲ್ಲಿದೆ. D2 greater than sorry less than 5 years ಆಗಿತ್ತು ಅಂತ ಅಂದರೆ ಎಷ್ಟು ಬರಬೇಕು ನಮಗೆ? 7% ಬರಬೇಕು. ಅದನ್ನು ಈ ರೀತಿಯಾಗಿ ಮಾಡ್ಬೋದು. ಇಲ್ಲ ಅಂತಂದರೆ ಏನು ಬರಬೇಕು ನಮಗೆ? 12% ಬರಬೇಕಾಗತ್ತೆ. ಈ ರೀತಿ ಕೊಟ್ಟು ಬ್ರಾಕೆಟ್ ಕ್ಲೋಸ್ ಮಾಡಿ ಎಂಟರ್ ಮಾಡೋಣ. ಇಲ್ಲಿ 3 ವರ್ಷ ಆಗಿರೋದ್ರಿಂದ 7% ಶೋ ಆಗ್ತಾ ಇದೆ. ಇದನ್ನು ಡ್ರ್ಯಾಗ್ ಮಾಡೋಣ. ಯಾರಿಗೆ 5 ವರ್ಷಕ್ಕಿಂತ ಜಾಸ್ತಿ ಇದೆ ಅವರಿಗೆ ಈ ರೀತಿಯಾಗಿ 12% ಶೋ ಆಗುತ್ತೆ. ನೆಕ್ಸ್ಟ್ ಸಿಂಪಲ್ ಇಂಟ್ರೆಸ್ಟ್ನ ಫೈಂಡ್ ಔಟ್ ಮಾಡಬೇಕು ಅಂತಂದರೆ ಸೇಮ್ ಅದೇ ಫಾರ್ಮುಲಾನ is equal to P. P ಅಂತಂತಂದರೆ ಅದು ನಮಗೆ ಪ್ರಿನ್ಸಿಪಲ್ ಅಮೌಂಟ್ ಎಲ್ಲಿರುತ್ತೆ? ಇಲ್ಲಿ C2 ಅಲ್ಲಿರುತ್ತೆ. ಅದಾದ ನಂತರ ನೆಕ್ಸ್ಟು ಟಿ. ಟಿ ಅಂತ ಅಂದರೆ terms in years. ನಂತರ ಅದಾದಮೇಲೆ ಯಾವ್ದು ಬರುತ್ತೆ ನಮಗೆ? ರೇಟ್ ಆಫ್ ಇಂಟ್ರೆಸ್ಟ್ 7% ಆಗಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡೋಣ. ನೆಕ್ಸ್ಟು ಡಿವೈಡೆಡ್ ಬೈ 100 ಈ ರೀತಿಯಾಗಿ ಆದಮೇಲೆ ಎಂಟರ್ನ ಕೊಡೋಣ. ನೋಡಿ, ಇಲ್ಲಿ 2310 ರೂಪಾಯಿ ಇವರಿಗೆ ಸಿಂಪಲ್ ಇಂಟ್ರೆಸ್ಟ್ ಆಗಿರುತ್ತೆ. ಇದನ್ನು ಜಸ್ಟ್ ಡ್ರ್ಯಾಗ್ ಮಾಡೋಣ. ಇದು ಇಂಟ್ರೆಸ್ಟ್ ಆಗಿರುತ್ತೆ. ಇದು ಇವರೆಲ್ಲ ಬರೀ ಇಂಟ್ರೆಸ್ಟ್ ಆಗಿರುತ್ತೆ. ಇಲ್ಲಿ ನಮ್ಮ ಅಸಲು ಹಣ ಇಲ್ಲಿರುತ್ತೆ. Thank you.